ಸತತ ಮಳೆಯಿಂದಾಗಿ ಕಂಗೆಟ್ಟ ರೈತಾಪಿ ವರ್ಗ, ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ ರೈತ ಉಮೇಶ್. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಚಿಕ್ಕ ಉಳಿಗೆರೆ ಗ್ರಾಮದ ರೈತ ಉಮೇಶ್ ಪೂಜಾರ್ ಹಳ್ಳದ ಪಕ್ಕದಲ್ಲಿರುವಂತಹ ಎಂಟು ಎಕರೆ ಜಮೀನು ಸಂಪೂರ್ಣ ಜಲಾವೃತವಾಗಿದೆ. ಉದ್ದು ಬೆಳೆ ಹಾಕಿದ್ದ ರೈತ ಉಮೇಶ್ ಪೂಜಾರ್ ಇದೀಗ ಕಂಗಾಲಾಗಿದ್ದಾರೆ. ಉದ್ದು ಬೆಳೆ ಎಲ್ಲವೂ ಕೂಡ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿರುವ ಪರಿಣಾಮ ರೈತ ತನ್ನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾನೆ. ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಎಂಎಲ್ಎ, ಎಂಪಿ ಬರ್ತಾರೆ, ಇವಾಗ ನಮ್ಮ ಸಮಸ್ಯೆ ಕೇಳಲು ಯಾರೂ ಬರೋದಿಲ್ಲ ಎಂದು ಉಮೇಶ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಿರೇಉಳ್ಳಿಗೆರೆ, ಚಿಕ್ಕ ಉಳ್ಳಿಗೆರೆ, ಇನಾಮಹೊಂಗಲ ಮಾರ್ಗವಾಗಿ ಹಾದು ಹೋಗುವಂತಹ ಹಳ್ಳದ ನೀರು ಇದೀಗ ಬೆಳೆದಂತಹ ಬೆಳೆಯಲ್ಲಿ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಹಳ್ಳದ ಪಕ್ಕದಲ್ಲಿರುವಂತಹ ಎಂಟು ಎಕರೆ ಜಮೀನು ಉದ್ದು ಬೆಳೆಯನ್ನ ಹಾಕಿದ್ರು ರೈತ ಉಮೇಶ್. ಆದರೆ ಸತತವಾಗಿ ಸುರಿದ ಮಳೆಯಿಂದಾಗಿ ಬೆಳೆಯೆಲ್ಲ ಈಗ ಸಂಪೂರ್ಣವಾಗಿ ಜಲಾವೃತವಾಗಿದೆ.
ಹಳ್ಳ ಬಳಸ್ಬೇಕು ಅನ್ನೋದು.
ನೀವೇನು ಮಾಡಿದ್ರಿ?
ಏನ್ ಮಾಡುದ್ರಿ?
ಹಾಂ.
ಹಳ್ಳ ಎಲ್ಲ ಹುಗ್ತಿ ಬಿದ್ದತ್ರಿ.
ಹಾಂ.
ಎಲ್ಲ ಹುಗ್ತಿ ಬಿದ್ದು ಎಲ್ಲ ಬೇಲ್ ಬೆಳೆದಾವು.
ಹಾಂ.
ಇವ್ರ ಸರ್ಕಾರ ಗಮನಕ್ಕೆ ಬರ್ಬೇಕ ಬೇಡ?
ಹಾಂ. ಈಗ
ಏನ್ ಮಾಡುದು? ಇವ್ರು ಎಮ್ ಎಲ್ ಎಗಳು, ಎಂ ಪಿಗಳು ಆರಿ ತೊಗೊಂಬರ್ತೇವಿ, ಇವ್ರು ಕುಂದ್ರವ್ರು.
ಎಷ್ಟು ಎಷ್ಟು ಎಕರೆ ಐತೆ ಹೊಲ ನಿಮ್ದು?
ನಂದು ಎಂಟು ಎಕರೆ ಐತ್ರಿ ಒಂದೇ ತಂದಲ್ಲಿ.
ಅಷ್ಟು ಏನು ಬಿದ್ದಿತ್ತಾ?
ಅಷ್ಟು ಅರ್ಧ ಉದ್ದು ಅರ್ಧ ಹೆಸರು ಐತ್ರಿ.
ಏನು ತೆಗೆದಿದ್ರ?
ಏನ್ ತಗದಿಲ್ರಿ, ಕಿತ್ತಿಟ್ಟಿದ್ದೀವಿ, ಎಲ್ಲ ಹಳ್ಳ ಆಯ್ತು ಹೋಗೈತ್ರಿ. ಹೊಳ್ಳಿ ಮುರಿದ್ ಬಿತ್ತಿದ್ದೀವಿ ನಾವು.
ಹಾಂ. ಹೌದು, ಇದಕ್ಕೆ ಒಂದು ಕ್ರಮ ಏನು ತೊಗೋಬೇಕು?
ಏನ್ ನೋಡ್ರಿ ನಾಳ್ರಿ, ಎಮ್ ಎಲ್ ಕರ್ಸುನು, ಎಂ ಪಿನ್ ಕರ್ಸುನು ಅವ್ನ.
ಹಾಂ. ಹ್ಞೂ.
ಏನ್ ಮಾಡುದು ಈಗ?
ಹಾಂ, ಸರಿ. ಈಗ ಎಂಟು ಎಕರೆ ನಿಂದು ಹೊಲ?
ಹಾ, ಎಂಟ್ ಎಕರೆ ರೀ.
ಹಾಂ ಹಾಂ. ಇದೆಲ್ಲ ಅಷ್ಟು ನಿಮ್ದು ನೀರಾಗ ಬಂದೈತೆ?
ಅಷ್ಟು ನೀರಾರ ಇದು.
ಹಾಂ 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 ಹಾಂ. ಸರಿ ಸರಿ ಸರಿ. ಈಗ ಮತ್ತೆ ಇಲ್ಲಿ ನಿಮ್ಮ ಪಂಚಾಯತಿಗೆ ಅದು ಎಲ್ಲಾರ ಹೇಳಿದ್ರ?
ಪಂಚಾಯತಿಗೆ ಏನ್ ಹೇಳಿಲ್ರಿ. ಈಗ ಬಂದ ಹೊಲ ನೋಡಾಕ್ ಬಂದಿದ್ವಿ, ಮತ್ ನೀವು ಬಂದ್ರಿ.
ಹಾಂ.
ಅದಕ್ಕ ನೋಡಿ ಬಂದ್ರ ಆತಂತ ಬಂದೇವ್ರಿ.
ಹೌದು, ಮತ್ತು ಇದು ನಿಮ್ದು ಎಲ್ಲ ಅದು ಇದ್ದಿದ್ದು ಕಿತ್ತಿದ್ದೆಲ್ಲ ಹೋಗೈತಿ?
ಎಲ್ಲಾ ತೇಲಿ ಹೋಗೈತ್ರಿ.
ಏನು ಇಲ್ಲೇ ಇಲ್ಲ?
ಹಾ, ಏನಿಲ್ರಿ.
ಹಾಂ ಹಾಂ ಹಾಂ. ಸರಿ ಸರಿ ಸರಿ. ಇದಕ್ಕೆ ಮತ್ತೆ ಇದು ಯಾರ್ದು ಹೊಲ ರೀ ಇದು?
ಇದು ಪಕ್ಕದ ಸಿಟಿ ರೀ.
ಫಕ್ಕರ್ ಶೆಟ್ಟಿ ಅವ್ರದ್ದು ಹೊಲ ಇದು.
ಹಾ.
ಇದು ಅವ್ರದ್ದು ಏನಾರ ಪೀಕ್ ಇತ್ತಾ?
ಇವ್ರದ್ದು ಉದ್ದಿತ್ರಿ.
ಅವ್ರದ್ದು ಇತ್ತಾ?
ಹಾ, ಐತಿ.
ಹಾಂ ಹಾಂ ಹಾಂ. ಇದು ಹಳ್ಳ ಬಂದು ಎಲ್ಲ ಮಳೆಯಾಗಿ ಎಲ್ಲ ಹೋಗೈತಿ.
ತೇಲ್ಕೊಂಡ್ ಹೋಗೈತ್ರಿ.
ಹಾಂ ಹಾಂ ಹಾಂ. ಸರಿ ಸರಿ, ಓಕೆ.